ಆತ್ಮೀಯ ಸ್ನೇಹಿತರೆ, ಈ ವಿಡಿಯೋನ ಬಹಳ ಖುಷಿಯಿಂದ ನಾನು ಮಾಡ್ತಾ ಇದ್ದೀನಿ. ಯಾಕಂದರೆ ಎರಡು ವಿಷಯಗಳ ಪ್ರಸ್ತಾವನೆ ಮಾಡ್ಕೋಬೇಕು. ಏನು ಅಂತಂದರೆ, first one very important thing, ನಾನು 10,000 ಸಬ್ಸ್ಕ್ರೈಬರ್ಸನ್ನು ರೀಚ್ ಆದೆ. ಅದಕ್ಕೆ ಕಾರಣನೇ ನೀವು, ನಿಮ್ಮ ಸಪೋರ್ಟು ಇಲ್ಲದೆ ನಾನು ಏನೂ ಮಾಡೋಕ್ಕಾಗಲ್ಲ. ಅದಕ್ಕೆ so special thanks to all the my dear friends here. ಒಂದೇದ್ದು. ಎರಡನೇದು ಏನನ್ನಿಸ್ತಂದರೆ, ಇಷ್ಟೆಲ್ಲ ನೀವು ನನಗೆ ಹೆಲ್ಪ್ ಸಪೋರ್ಟ್ ಮಾಡಿದರೆ ಅದಕ್ಕೆ ನಾನು ಏನೋ ಒಂದು ಕೊಡಬೇಕು ಅಂತ ನನ್ನ ಮನಸ್ಸಿಗೆ ಕಾಡ್ತಾ ಇದೆ. ಅದಕ್ಕೆ ಸೋಕಾಲ್ಡ್ ಕನ್ನಡ ಮೀಡಿಯಂ ವಿದ್ಯಾರ್ಥಿಗಳಿಗೆ ಬಹಳ ಕಷ್ಟದ ಕೆಲಸ ಏನಂತಂದರೆ ಇಂಗ್ಲೀಷಲ್ಲಿ ಮಾತಾಡೋದು. ಅದಕ್ಕೆ ನಾನು ಇದು ಒಂದು ಜವಾಬ್ದಾರಿ ತಗೊಂಡ್ಕೊಂಡು ಏನು ಸೈಕಾಲಜಿಕಲ್ ಬೇಸ್ ಮೇಲೆ ಏನು ಮಕ್ಕಳು ಫೇಸ್ ಮಾಡಿರ್ತಾರೆ ಆ ಒಂದು ಮೇನ್ ಇಂಟೆನ್ಷನ್ ಇಟ್ಕೊಂಡು ಈ ಬನ್ನಿ ಟೆನ್ಸಿಸ್ ಮೂಲಕ ಇಂಗ್ಲೀಷ್ ಕಲಿಯೋಣ ಈ ಕಾನ್ಸೆಪ್ಟ್ ಮೇಲೆ ನಾನು ಮಾಡ್ತಾ ಇದ್ದೀನಿ. ಅದಕ್ಕೆ ಹಾಗೆ ಸುಮಾರು ಈ ವಿಡಿಯೋದಲ್ಲಿ ಈ ರೀತಿ ಲೈಕ್ ವೀಕ್ಲಿ 2 ವಿಡಿಯೋಸ್ ಇರುತ್ತೆ. ಆಲ್ಮೋಸ್ಟ್ ಒಂದು 15 to 18 ವಿಡಿಯೋಸಲ್ಲಿ ಸಂಪೂರ್ಣವಾಗಿ ಇಂಗ್ಲೀಷ್ ಕೂಡ ಕಲಿಯುವಂಥ ಸಾಧ್ಯತೆ ಇರುತ್ತೆ. ಅದಕ್ಕೆ ಈ ಕೊನೆಯ ಒಂದು ಸೀರೀಸನ್ನು ಅಲ್ಲಿ ತನಕ ನೀವು ನೋಡ್ತಾ ಹೋಗಿ ನಿಮಗೇನೋ ಒಂದು ಬದಲಾವಣೆ ಕಂಡೇ ಕಾಣುತ್ತೆ ಅಂತ ನಾನು ಅನ್ಕೊಳ್ತೇನೆ. ಸೊ ಡೈರೆಕ್ಟಾಗಿ ವಿಷಯನ ಸ್ಟಾರ್ಟ್ ಮಾಡೋಣ. ಸೊ ಇಲ್ಲಿ ಏನಂತಂದ್ರೆ ಟೆನ್ಸಸ್ ಏನಿದೆ, ಟೆನ್ಸಸ್ ಮೂರು ಥರದ tenses: present tense, past tense, future tense. ಇದ್ರ ಬಗ್ಗೆ ನಾವು ಡಿಸ್ಕಷನ್ ಸದ್ಯಕ್ಕೆ ಈಗ ಬೇಡ, ಯಾಕಂದ್ರೆ ಬಹಳ ಕನ್ಫ್ಯೂಷನ್ ಕ್ರಿಯೇಟ್ ಮಾಡ್ಕೋದು ಬೇಡ. ಒಂದೊಂದಾಗಿ ಕಲ್ಕೊಂತ ಹೋಗೋಣ. ನಾವು ಪ್ರೆಸೆಂಟ್ ಟೆನ್ಸ್ದಲ್ಲಿ ಯಾವ ಟಾಪಿಕ್ ಬರುತ್ತೆ, ಫಸ್ಟಿಗೆ ಬರೋದು ಸಿಂಪಲ್ ಪ್ರೆಸೆಂಟ್. ಆ ಟಾಪಿಕ್ ಮೇಲೆ ನಾವು ಇವತ್ತ ಡಿಸ್ಕಸ್ ಮಾಡೋಣ. ಹಾಗಿದ್ರೆ ಇಲ್ಲಿ ಡೈರೆಕ್ಟ್ ಆಗಿ ಬನ್ನಿ. This is your main concept. ಹೌದಾ? ಯಾವುದು ಹಾಗಿದ್ರೆ? ಎಸ್, ಫಸ್ಟ್ ಆಫ್ ಆಲ್ ಬಹಳ ಇಂಪಾರ್ಟೆಂಟ್ ಏನು ಅಂತಂದ್ರೆ ಪ್ರತಿ ಒಂದು ಸೆಂಟೆನ್ಸ್ದಲ್ಲಿ ಪಾಸಿಟಿವ್ ಇರುತ್ತೆ, ನೆಗೆಟಿವ್ ಇರುತ್ತೆ. ನಿಮ್ಮ ಕ್ವಶನ್ ರೈಸ್ ಆಗ್ಬೋದು, ಇವ್ಯಾಕಿರುತ್ತೆ ಸರ್ ಪಾಸಿಟಿವ್ ನೆಗೆಟಿವ್? ಹೌದು, ಏನಂದ್ರೆ ನಾನು ಶಾಲೆಗೆ ಹೋಗುತ್ತೇನೆ ಅಂತ ನಾ ಹೇಳ್ತೇನೆ, ಅದನ್ನ ಇಂಗ್ಲೀಷ್ನಲ್ಲಿ ಹೇಳ್ಬೇಕು ಒಂದೇದ್ದು. ಇನ್ನೂ ಫ್ರೆಂಡ್ ಹೇಳ್ತಾನೆ, ಏನ್ ಹೇಳ್ತಾನೆ, ನಾ ಶಾಲೆಗೆ ಹೋಗೋದಿಲ್ಲ. So how to say this one? ಅದಕ್ಕೆ ಪಾಸಿಟಿವ್ ಮತ್ತೆ ನೆಗೆಟಿವ್ ಎರಡೂ ಕೂಡ ಬೇಕಾಗತ್ತೆ. ಹೌದು. ಸೊ ಪಾಸಿಟಿವ್ ಸ್ಟೇಟ್ಮೆಂಟ್ ಅಂತ ಏನ್ ಫಾರ್ಮುಲಾ ಅಂತ ತಿಳ್ಕೊಬೇಕು ನಾವು. ಇದ್ರ ಫಾರ್ಮುಲಾ ಏನಂತಂದ್ರೆ subject plus verb plus object. ಹೌದಾ? ಅದೇ ನೆಗೆಟಿವ್ ಬಂದಾಗ ಸಬ್ಜೆಕ್ಟ್ ಪ್ಲಸ್ don't ಮತ್ತೆ ಡಸ್ not ಜೊತೆಗೆ V1 plus object ಅಂತ ಬರೋದು. ಇದು basic structure. This is very basic. ಇದು ನಮಗೆ ಗೊತ್ತಿರಲೇಬೇಕು. ಅಂದಾಗ ನಾವು ಏನಾದರೂ ಮಾಡಲಿಕ್ಕೆ ಬರುತ್ತೆ. ಹೌದಾ? Okay, coming to the topic. ಏನಿದು ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಅಂದ್ರೆ? ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಅಂದ್ರೆ ಹೆಸರಲ್ಲೇ ಇದೆ, ಸಿಂಪಲ್, ಸಿಂಪಲ್ ಸೆಂಟೆನ್ಸಸ್ ಅಥವಾ ರುಟೀನ್ ಆಕ್ಷನ್ಸ್ ಏನಿರುತ್ತಲ್ಲ ಅದಕ್ಕೂ ಕೂಡ ನಾವು ಬಳಕೆ ಮಾಡ್ಕೊಳ್ತೀವಿ.
ಹೌದಾ? ಲೈಕ್ ನಾನು ಓದ್ತೇನೆ, ನಾನು ಬರೆಯುತ್ತೇನೆ, ನಾನು ಸ್ಕೂಲಿಗೆ ಹೋಗ್ತೇನೆ, ಈ ರೀತಿ ಅಂತ ಹೇಳುವಂಥ ಸೆಂಟೆನ್ಸ್ಗಳು. ಹೌದಾ? ಹಾಗಾಗಿ ಈಸಿಯೆಸ್ಟ್ ಸೆಂಟೆನ್ಸ್ಗಳನ್ನು ಎಲ್ಲ ವಿವಿಧ ದೃಷ್ಟಿಕೋನಗಳನ್ನು ಇಟ್ಕೊಂಡು ನಾನು ಮಾಡ್ತಾ ಇರೋದು. ಹೌದಾ? ಒಂದು ಸಿಂಪಲ್ ಟಾಪಿಕ್ ತಗೊಳ್ಳೋಣ. ಏನು? I write a letter. Yes, I have written here I write a letter. ಇಲ್ಲಿ ಬಹಳ ಗಮನ ಇಟ್ಟು ಮಾಡ್ಕೋಬೇಕು. ಐ ಅನ್ನೋದು ಸಬ್ಜೆಕ್ಟು, ಅದ್ರ ಜೊತೆಗೆ ರೈಟ್ ಅನ್ನೋದು V1 and the last one object. ಏನು? I write a letter. ಇದನ್ನ ನಾವೇನು ಹೇಳ್ತೇವೆ ಕನ್ನಡದಲ್ಲಿ? ನಾನು ಪತ್ರವನ್ನ ಬರೆಯುತ್ತೇನೆ. ಹೌದಾ? ಇದೇ ಸೆಂಟೆನ್ಸ್ಗಳು ಎಷ್ಟೋ ಕ್ರಿಯೇಟ್ ಮಾಡ್ಬೋದು. ಏನ್ ಕ್ರಿಯೇಟ್ ಮಾಡ್ಬೋದು? ನಾನು ಶಾಲೆಗೆ ಹೋಗುತ್ತೇನೆ, I go to school. ಹೌದಾ? ನಾನು ಈಗ ಓದುತ್ತೇನೆ, ನಾನು ನ್ಯೂಸ್ ಪೇಪರನ್ನು ಓದುತ್ತೇನೆ, I read a newspaper. ಹೀಗೆ ಎಷ್ಟೋ ಸೆಂಟೆನ್ಸ್ ಕ್ರಿಯೇಟ್ ಮಾಡೋದು. ಇವೇನು ಪಾಸಿಟಿವ್ ಸೆನ್ಸನ್ನು ಕೊಡೋದು. ಅದನ್ನೇ ಇಂಗ್ಲೀಷ್ನಲ್ಲಿ ಹೇಗೆ ಹೇಳೋದು ಕೂಡ ನಾನು ಕೊಟ್ಟಿದ್ದೇನೆ. ನಾವು ಏನಂತಂದ್ರೆ ಇದನ್ನ ಹೇಗೆ ನೆಗೆಟಿವ್ ಹೇಳೋದನ್ನು ಕಾನ್ಸೆಪ್ಟು. ನಾವು ಇಲ್ಲಿ ನೋಡಿ, I write a letter, I don't write a letter. This is very important. ಅದನ್ನೇ ನಾನು ಪತ್ರವನ್ನ ಬರೆಯುವುದಿಲ್ಲ. ಕೆಲವು ಜನ ಏನ್ ಹೇಳ್ತಾರೆ, ನಾನು ಪತ್ರನ ಬರೆಯುತ್ತೇನೆ ಅಂತ. ಇನ್ನೊಬ್ರು ನಾನು ಪತ್ರನ ಬರೆಯುವುದಿಲ್ಲ. How to say this one? I don't write a letter. ಹೀಗೆ ನಮಗೆ ಎರಡು ಕೂಡ ಗೊತ್ತಿರಬೇಕು. ಹೌದಾ? ಇಲ್ಲಿ ನೋಡಿ, we write a letter. ಇದು ನಾನೇನು ತಗೊಳ್ತಾ ಇದ್ದೇನೆ, first person, second person, third person. ಇದು ಇಂಗ್ಲಿಷ್ ಕಲೀಲಿಕ್ಕೆ ಬಹಳ ಬೇಸಿಕ್ಸ್ ಆಗಿರುವಂಥ ಕಾನ್ಸೆಪ್ಟ್. ಹೌದಾ? We write a letter, ನಾವು ಪತ್ರವನ್ನ ಬರೆಯುತ್ತೇವೆ. ಇಲ್ಲಿ ಪ್ಲೂರಲ್ ಸೆನ್ಸ್ ಬಂತು ವಿ, ಅದಕ್ಕೂ ಕೂಡ ನಾವು ರೈಟ್ ಅಂತೆ ಹಾಕೋಬೇಕು. ನಾವು ಪತ್ರವನ್ನ ಬರೆಯುತ್ತೇವೆ. ಹೌದಾ? ನಾವು ಹೇಳಿದ್ವ. ಇನ್ನೂ ಕೆಲವೊಂದು ಜನ ಇದ್ದಾರೆ, ಅವ್ರಿಗೆ ಇಂಟ್ರೆಸ್ಟ್ ಇರಲ್ಲ, ಅವ್ರು ಹೇಳ್ತಾರೆ ನಾವು ಪತ್ರವನ್ನು ಬರೆಯುವುದಿಲ್ಲ. ಅದಕ್ಕೆ ಏನು ಹೇಳೋದು? We don't write letter. Say this one. ಇವೆರಡು ಕೂಡ ಗಮನವಿರಬೇಕು ನಮಗೆ. This is what learning. Okay, ಇದಾದ್ಮೇಲೆ first person, second person, third person ಅಂತ ಹೇಳ್ತೀವಿ. ಹೌದಾ? ಫಸ್ಟ್ ಪರ್ಸನ್ ಯಾವುದು? ಇದು ಬಂತು. ಓಕೆ, ಇಲ್ಲಿ ಬನ್ನಿ. I, V ಅನ್ನೋದು ಫಸ್ಟ್ ಪರ್ಸನ್. ಸೆಕೆಂಡ್ ಪರ್ಸನ್ ಏನಂದ್ರೆ you. You write a letter, ನೀನು ಪತ್ರವನ್ನ ಬರೆಯುತ್ತೀ. ಹೌದಾ? ಅದನ್ನೇ ನಾನು ನೆಗೆಟಿವ್ದಲ್ಲಿ you don't write a letter, ನೀನು ಪತ್ರವನ್ನ ಬರೆಯುವುದಿಲ್ಲ. ಹೀಗೆ ಎಷ್ಟೋ ಸೆಂಟೆನ್ಸ್ಗಳನ್ನ ಕೊಡ್ತೀವಿ. ನಾನು ಇದೆ ಸ್ವಲ್ಪ ವಿಡಿಯೋ ನೋಡ್ತಾ ಹೋಗಿ ನಿಮ್ಗೆ ಗೊತ್ತಾಗುತ್ತೆ. ಇಲ್ಲಿ ಬಹಳ ಸೈಕಾಲಜಿ ಬೇಸಸ್ ಅನ್ನ ಅಪ್ಲೈ ಮಾಡಿದ್ದೇನೆ. ಯಾಕಂದ್ರೆ ಎಲ್ಲೂ ಗೊತ್ತಿಲ್ಲದ ವಿದ್ಯಾರ್ಥಿಗಳು ಇಲ್ಲಿ ಇಂಗ್ಲಿಷ್ ಕಲಿಬಹುದು, ಅದು ನನ್ನ ಒಂದು ಆಸೆ. ಸೊ there ಅದು ಒಂದು ರೀಸನ್ ಇಟ್ಕೊಂಡು ನಾನು ಮಾಡ್ತಾ ಇರೋದು. ಇಲ್ಲಿ ನೋಡಿ, I, V, U ಇದಕ್ಕೆಲ್ಲಕ್ಕೂ ನಾವು ಏನ್ ಮಾಡಿದ್ವಿ, ನೀವು ಬಹಳ ಗಮನ ಇಟ್ಟು ನೋಡ್ಕೋಬೇಕು. I, then We, then you. ಈ ಮೂರಕ್ಕೂ ಕೂಡ ನಾವು ಏನ್ ಮಾಡಿದ್ವಿ? ರೈಟ್ ಅಂತ ಬರೆದ್ವಿ. ಎಲ್ಲಿ ಅನ್ನೋ concept, this is what positive. ಅದೇ ನೆಗೆಟಿವ್ದಲ್ಲಿ ಏನ್ ಮಾಡ್ಕೊಂಡ್ವಿ? Don't write ಅಂತ ಬರೆದ್ವಿ. ಇದು ನಮಗೆ ಗಮನಕ್ಕಿರಬೇಕು. This is what negative. ಎಲ್ಲಕ್ಕೂ ಪಾಸಿಟಿವ್ ನೆಗೆಟಿವ್ ಅಂತ ಇದ್ದೇ ಇರುತ್ತೆ. ಹಾಗಿದ್ದಲ್ಲಿ ಅದೇ ಅಂತ ಅನ್ಕೊಂಡ ನಾವೇನಾದ್ರೂ ಹಿ ರೈಟ್ ಅ ಲೆಟರ್ ಅಂತ ಇಲ್ಲಿ ಬರ್ದಿದೀವಲ್ಲ, ಹಿಂಗ್ ಬರ್ದಿರೋ ಸ್ಟ್ರಾಂಗ್ ಕಾನ್ಸೆಪ್ಟ್. ಅವಾಗ ಏನಾಗತ್ತಂದ್ರೆ ಇಲ್ಲಿ ನೋಡಿ, ಅವನು ಬರೆಯುತ್ತಾನೆ, ಅವಳು ಬರೆಯುತ್ತಾಳೆ, ಅದು ಬರೆಯುತ್ತದೆ. ನಾವು ಕನ್ನಡದಲ್ಲಿ ಹೇಳ್ತೀವಿ. ಅದನ್ನ ಹೇಗೆ ಹೇಳೋದು? ಹಿ ರೈಟ್ ಅಂತ ಅನ್ನೋಂಗಿಲ್ಲ. ಇಲ್ಲಿ ನಾನು ಬರೆದಿದ್ದೇನೆ, ಹಿ she it ಬಂದಾಗ ರೈಟ್ಸ್ ಅಂತ ಬರಿಬೇಕು. ಇದು ಬೇಸಿಕ್ಸ್, ಹೌದಾ? He she it ಬಂದಾಗ ರೈಟ್ಸ್ ಬರಿಬೇಕು. ಅದೇ ನೆಗೆಟಿವ್ದಲ್ಲಿ he she it ಬಂದಾಗ ಡಸ್ not right ಅಂತ ಬರಿಬೇಕು. ಹೀಗೆ ಬರೆದ್ರೇನೆ ಅದು ಕರೆಕ್ಟ್, ನಾವು ಎಕ್ಸಾಕ್ಟ್ ಆಗಿ ಜಸ್ಟಿಫಿಕೇಶನ್ ಕೊಟ್ಟಾಗೆ. ಇಲ್ಲಿ ನೋಡಿ, ನಾವು ತಿಳ್ಕೊಂಡಿದ್ದು he she it, he she it ಅಂತ ತಗೊಂಡ್ರೆ ಏನು? ಫಸ್ಟ್ ಆಫ್ ಆಲ್ ಪಾಸಿಟಿವ್ದಲ್ಲಿ ರೈಟ್ಸ್ ಅಂತ ಬರಿತೇವಿ. ನೆಗೆಟಿವ್ದಲ್ಲಿ ಏನ್ ಮಾಡ್ಕೊಳ್ತೇವಿ? ಡಸ್ not right ಅಂತ ಬರ್ಕೋತೀವಿ. ಇದು ಬಹಳನೇ ಇಂಪಾರ್ಟೆಂಟ್ ಕಾನ್ಸೆಪ್ಟ್ here. ಇದು ನಮ್ಗೆ ಗೊತ್ತಿದ್ರೆ ನಾವು ಎಲ್ಲಿ ಡಸ್ not, ಎಲ್ಲಿ ಡೋಂಟ್ ಅನ್ನೋ ಕಾನ್ಸೆಪ್ಟ್ ಅನ್ನ ಹಾಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಹಾಗಿದ್ದಲ್ಲಿ they write a letter, ಅವರು ಪತ್ರವನ್ನು ಬರೆಯುತ್ತಾರೆ. ಅದನ್ನ ನೆಗೆಟಿವ್ದಲ್ಲಿ they don't write a letter. ನಾವು ಇನ್ನೂವರೆಗೆ ಏನ್ ತಿಳ್ಕೊಂಡಿದ್ದು ಅಂತಂದ್ರೆ, ಇಷ್ಟು ಒಟ್ಟಾರೆ ಕಲ್ತಿದ್ದು ಓನ್ಲಿ the things that ಏನು I, V, U, ಇನ್ನೊಂದು ದೇ, ಇವು ಎಲ್ಲದಕ್ಕೂ ರೈಟ್ ಅಂತ ಬರಿತೀವಿ ಪಾಸಿಟಿವ್ದಲ್ಲಿ, ನೆಗೆಟಿವ್ದಲ್ಲಿ don't right ಅಂತ ಬರಿತೀವಿ. ಹಾಗಾಗಿ ಎರಡೂ ಟೆನ್ಸಸ್ಗಳ ಜ್ಞಾನ ನಮಗೆ ಇಂಪಾರ್ಟೆಂಟು, ಅಂದರೆ ಪಾಸಿಟಿವ್ ಮತ್ತು ನೆಗೆಟಿವ್ ಸೆಂಟೆನ್ಸಸ್. ಹಾಗಾಗಿ he she it ಬಂದರೆ ರೈಟ್ಸ್ ಅಂತ ಬರಿತೀವಿ ಪಾಸಿಟಿವ್ದಲ್ಲಿ, ನೆಗೆಟಿವ್ ಬಂದಲ್ಲಿ ಡಸ್ not right ಅಂತ ಬರಿತೀವಿ. ಇದು ನಮಗೆ ಗೊತ್ತಿರಲೇಬೇಕು, ತಿಳ್ಕೊಳ್ಳೇಬೇಕು. ಹೀಗಾಗಿ ನಮಗೆ ಇದ್ರ ಬಗ್ಗೆ ನಮಗೆ ಸ್ವಲ್ಪ ನಾವು ಪರ್ಫೆಕ್ಷನ್ ಇತ್ತಂದ್ರೆ ಯಾವುದೇ ಸೆಂಟೆನ್ಸ್ ಕೂಡ ನಾವು ಈಸಿಯಾಗಿ ಕನ್ಸ್ಟ್ರಕ್ಷನ್ ಮಾಡ್ಬೋದು. ಈಗ ನಾನು ಒಂದು ಸೈಕಾಲಜಿ ಬೇಸ್ ಮೇಲೆ ಅನಲೈಸ್ ಮಾಡಿದ್ದೇನೆ. ಏನಂತಂದ್ರೆ ಕೆಲವೊಂದು ಸೆಂಟೆನ್ಸ್ ಕೊಟ್ಟಿದ್ದೇನೆ, ಹೌದಾ? ಇದನ್ನ ಹೇಗೆ ಹೇಳೋದು ಈಗ ಕಲಿತೀವಿ ನಾವು. ಎಲ್ಲಿ I, we, you, they ಏನು ಬಳಕೆ ಮಾಡ್ಕೋಬೇಕು, ಹಿ ಶೀಟ್ಗಳಿಗೆ ಏನು ಬಳಕೆ ಮಾಡ್ಕೋಬೇಕು ಅಂತೇಳಿ. Convert these sentence into negative. ಏನು ಮಾಡ್ಬೇಕು ನೋಡಿ. I play cricket, ನಾನು ಕ್ರಿಕೆಟನ್ನು ಆಡುತ್ತೇನೆ, ಹೌದಾ? ನೆಗೆಟಿವ್ ಹೇಗೆ ಹೇಳೋದು ಅನ್ನೋ ಕಾನ್ಸೆಪ್ಟ್ ಬಂತಿಲ್ಲಿ ನೋಡಿ. ನಾನೇ ಟ್ರೈ ಮಾಡ್ತೇನೆ ಇದನ್ನ. I ಏನ್ ಬರಿಬೇಕು? ಡಸ್ ಬರಿಬೇಕು, ಡೋಂಟ್ ಬರಿಬೇಕು? ಡೋಂಟ್ ಅಂತ ಬರಿಬೇಕು. I don't play cricket. ನೋಡಿ, ಹೌದಾ? I don't play cricket ಏನಿದು? ನೆಗೆಟಿವ್, ಹೌದಾ? I don't play cricket. ಇಲ್ಲೇ ನಾವು ಕನ್ನಡದಲ್ಲಿ ನಾನು ಕ್ರಿಕೆಟ್ ಅನ್ನ ಆಡುವುದಿಲ್ಲ, ಆಡುವುದಿಲ್ಲ ನೋಡಿ, ಹೌದಾ? ಇದನ್ನ ಫಾಲೋ ಮಾಡಿದ್ರೆ ಮತ್ತೆ ಬರೆಯುವ ಅವಶ್ಯಕತೆ ಇಲ್ಲ ಅಂತ ಅನ್ಕೊಳ್ತೇನೆ. ನಾವು Raju swims in the water, ಅಥವಾ ಇಲ್ಲಿ ನಾವು ಇನ್ ಅಂತ ಹಾಕೋಬಹುದು, ಇಂಟು. ಇಂಟು ಇನ್ನಕ್ಕೆ ಏನು ವ್ಯತ್ಯಾಸ ಅಂದ್ರೆ, ಇಂಟು ಅಂದ್ರೆ there is a moment ಅಂತ ಅನ್ಕೊಳ್ತೀವಿ, ಹೌದಾ? Raju swims into the water ಏನಾಗತ್ತೆ ನೆಗೆಟಿವ್? ನಾಗೆಲ್ಲ ಹೇಳಿದೆ I, we, you, they, ಇದಕ್ಕೆ ನಾವು ಡೋಂಟ್ ಅಂತ ಬಳಕೆ ಮಾಡ್ಕೊಳ್ತೀವಿ. ಇಲ್ಲಿ ರಾಜು ಅನ್ನೋದು he she it category ಬಂತು, ಮತ್ತೆ ಇದು ಗಮನ ಇರಬೇಕು ನಮಗೆ. He, she, it, ಈ ಗಮನ ಇರಲೇಬೇಕು ನಮಗೆ. ಅವಾಗ ಬಂದಾಗ ಫಸ್ಟು ಬಂದಾಗ ಡಸ್ ಅಂತ ತಗೋತೀವಿ, ನೆಗೆಟಿವ್ ಬಂದಾಗ ಡಸ್ not ತಗೋತೀವಿ ಅನ್ನೋ ಕಾನ್ಸೆಪ್ಟ್ ನಮಗಿರ್ಬೇಕು. ಹಾಗಿದ್ದಲ್ಲಿ ನಾವೇನ್ ಮಾಡ್ಕೋತೇವಿ? ರಾಜು ಡಸ್ not, ನೋಡಿ, ರಾಜು ಡಸ್ not swim ಅಷ್ಟೇ, ಸ್ವಿಮ್ಸ್ ಅಲ್ಲ ಮತ್ತೆ, ಹೌದಾ? ಡಸ್ not ತಗೊಂಡಾಗ ಇ ಎಸ್ ಫಾರ್ಮ್ ಹೋಗುತ್ತೆ. Does not swim into the ಏನು? Into the river. Vanish. ನೋಡಿ ಎಷ್ಟು ಈಜಿ ಐತೆ, ಹೌದಾ? Raju does not swim into the river, ಹೌದಾ? ಇಲ್ಲಿ ಏನ್ ಮಾಡ್ಕೋಬಹುದು? ರಾಜು ನದಿಯಲ್ಲಿ ಈಜಾಡುವುದಿಲ್ಲ ಅಂತ ಹೇಳ್ಕೋತೇವೆ ಕನ್ನಡದಲ್ಲಿ. ಇಲ್ಲಿ ಈಜಾಡುವುದಿಲ್ಲ ಅಂತೇಳಿ ನಾವು ಬರ್ಕೋಬಹುದು, ಹೌದಾ? ಸೊ this is what. ಹಾಗಿದ್ದಲ್ಲಿ next ನೋಡಿ, they go to market, ಅವರು ಮಾರ್ಕೆಟಿಗೆ ಹೋಗುತ್ತಾರೆ. ಈಗ ಕ್ವಶನ್ ಬಂತು, how to say in English. ಅದು ನೆಗೆಟಿವ್ ಕನ್ವರ್ಷನ್ ಮಾಡ್ಕೋಬೇಕು. ಇದು they go to market, ಅವರು ಮಾರ್ಕೆಟ್ ಹೋಗಿದ್ರೆ ಬರ್ದಿದ್ದೇನೆ, ಅದನ್ನೇ how to convert this one. ನಾನು ಹೇಳಿದೆ I formula ಇದೆ, ಈಸಿಯಾಗಿ ಏನಂತ ಇದೆ ಫಾರ್ಮುಲಾ ಇದೆ, ನಾ ಹೇಳಿದೆ I, we, you, they. ಇದಕ್ಕೆ ಏನ್ ಮಾಡ್ಕೊಳ್ತೇವೆ? ಪಾಸಿಟಿವ್ ಬಂದಾಗ ಡೂ ಅಂತ ಬಳಕೆ ಮಾಡ್ಕೊಳ್ತೇವೆ, ನೆಗೆಟಿವ್ ಬಂದಾಗ ಡೋಂಟ್ ಅಂತ ಬಳಕೆ ಮಾಡ್ಕೊಳ್ತೇವೆ. ಇದು ಗೊತ್ತಿರೋ ಕಾನ್ಸೆಪ್ಟ್. ಈ ಕಾನ್ಸೆಪ್ಟ್ ಮೇಲೆ ನಾವು ಹೋಗ್ಬೇಕು. ಈ ಕಾನ್ಸೆಪ್ಟ್ ನಮ್ಗೆ ಗೊತ್ತಿರಲ್ಲ ಅಂದ್ರೆ ಬಹಳನೇ ಕಷ್ಟ ಆಗತ್ತೆ. Okay, they go to market ಹೇಗೆ ಹೇಳೋದು? ಎಲ್ಲಿದೆ ಇಲ್ಲಿ ನೋಡಿ. So here what, yes, they ಇದೆ, ಇದೇ ಇದೆ ಇಲ್ಲಿ ತಗೋತೀವಿ.
ದೇ ಏನ್ ಬರಿಬೋದು ನೋಡಿ, they don't go to market. ಹೌದಾ? They don't go to market. ಇದರಲ್ಲಿ ಅವರು ಮಾರ್ಕೆಟಿಗೆ ಹೋಗುವುದಿಲ್ಲ. ಇದನ್ನೇ ಹೀಗೆ ಬರೆದ್ರೆ ಆಯ್ತು. ನೋಡಿ ಎಷ್ಟು ಸಿಂಪಲ್ ಇದೆ ಅಲ್ವಾ? ಫೋರ್ತ್ ಒನ್ ನೋಡಿ, he goes to school. ಹಾ, ಮತ್ತೆ ಗಮನಕ್ಕೆ ಬರಬೇಕು ನಾವು. ಹಿ ಅಂತಂದ್ರೆ ಎಲ್ಲಿದೆ? So here he, this is. ಅದಕ್ಕೆ ನಾವು ನೆಗೆಟಿವ್ದಲ್ಲಿ ಮತ್ತೆ ಹಾಕೋಬೇಕು. ಏನಂತೆ? He does not go to school. ಯಾಕೆ ಡಸ್ not ಹಾಕಿದ್ವಿ? Because he is the, he ಇರಲಿ, ಶಿ ಇರಲಿ, ಇಟ್ ಇರಲಿ, ನಾವು ಡಸ್ not ಹಾಕೋಬೇಕು. ಇಲ್ಲಿ ಅವನು ಶಾಲೆಗೆ ಹೋಗುವುದಿಲ್ಲ, ಮತ್ತೆ ಅದೇ ರೀತಿ ಬರುತ್ತೆ, ಅವನು ಶಾಲೆಗೆ ಹೋಗುವುದಿಲ್ಲ. ಹಾ, ಹಿ ಅಂತಂದ್ರೆ he, she, it ಯಾವುದೇ ಇರ್ಬೋದು. ಇದಕ್ಕೆ ನಾವೇನಂತ ಹೇಳ್ತೇವೆ? Third, that is the first person, second person, third person ಅಂತ ಹೇಳ್ತೇವೆ. ಮೋಹನ್ ಕೂಡ ಥರ್ಡ್ ಪರ್ಸನ್. ಅದಕ್ಕೆ ನಾವು ಮತ್ತೆ ಮೋಹನ್ ಓಕೆ ಪ್ರಿಪೇರ್ಸ್, ಇಲ್ಲಿ ಮತ್ತೆ ಡಸ್ not ಮತ್ತೆ ಬಂತು, ಡಸ್ not prepare. ದಯವಿಟ್ಟು ಪ್ರಿಪೇರ್ಸ್ ಅಂತ ಬರೆಯೋಂಗಿಲ್ಲ, ಡಸ್ not ಹಾಕಿದ್ಮೇಲೆ ಇದು ಎಸ್ ಫಾರ್ಮ್ ಹೋಗುತ್ತೆ. ಡಸ್ not prepare notes. ಯಾಕೆ ಡಸ್ not ಹಾಕಿದ್ದು? Because he, she, it category ಒಳಗೆ ಬರುತ್ತೆ, ಥರ್ಡ್ ಪರ್ಸನ್ ಬರುತ್ತೆ. ಅದಕ್ಕೆ ನಾವು ಈ ರೀತಿ ಬಳಕೆ ಮಾಡ್ಕೋಬೇಕು. ಹಾಗಿದ್ದಲ್ಲಿ ಲಾಸ್ಟ್ ಒನ್ ನೋಡಿ, we visit the temple. ಹೇಗೆ ಹೇಳೋದು ನೆಗೆಟಿವ್ ಅಲ್ಲಿ? Very simple, we don't visit the temple. ನಾವು ದೇವಸ್ಥಾನಕ್ಕೆ ಭೇಟಿ ಕೊಡುವುದಿಲ್ಲ, ಈ ರೀತಿ ಕೊಡೋದು. ಹೀಗೆ ಎಷ್ಟೋ ಸೆಂಟೆನ್ಸ್ಗಳನ್ನು ಕ್ರಿಯೇಟ್ ಮಾಡಿ ಅದರ ಆನ್ಸರನ್ನು ಫೈಂಡ್ ಔಟ್ ಮಾಡ್ಕೋಬೇಕು. ವೆರಿ ಸಿಂಪಲ್ ಇದೆ ಎಲ್ಲವನ್ನು. ಅಂದರೆ like first person, second person, third person, ಆ ಒಂದು ದೆಸೆಯಿಂದ ಸೈಕಾಲಜಿ ಬೇಸ್ ಮೇಲೆ ನಾನು ಮೂವ್ಮೆಂಟ್ ಮಾಡ್ತಾ ಇದ್ದೀನಿ. ಅದಕ್ಕೆ ದಯವಿಟ್ಟು ಲೈಕ್ ನಿಮ್ಗೆ ಅರ್ಥ ಆಗಲಿ, ನಿಮಗೆಲ್ಲನೂ ತಿಳಿಲಿ ಅನ್ನೋ ದೃಷ್ಟಿಯಿಂದ ಒಂದು ಡಿವಿಷನ್ ಮುಖಾಂತರ ಲೈಕ್ 18 to 20 ವಿಡಿಯೋಸ್ಗಳನ್ನ ಮಾಡ್ತಾ ಇದ್ದೀನಿ. ಎಲ್ಲ ವಿಡಿಯೋಗಳನ್ನ ನೋಡಿ ನಿಮಗೊಂದು ಇದ್ರ ಬಗ್ಗೆ ಕ್ಲಾರಿಟಿ ಸಿಕ್ಕುತ್ತೆ, how to do this one ಅಂತೇಳಿ. ಹಾಗಾಗಿ ನಾ ಮಾಡಿದ ಮೇಲೆ ನಿಮಗೊಂದು ವರ್ಕ್ ಕೊಡಬೇಕು, ಹೌದಾ? ಯಾಕಂದ್ರೆ ಇದು ಗ್ರಾಮರ್ ಅಂತಂದ್ರೆ ಸಮಥಿಂಗ್ ಲೈಕ್ ಮ್ಯಾಥ್ಸ್ ಅಂತ ಹೇಳ್ತೇವೆ ನಾವು, ಹೌದಾ? ಮ್ಯಾಥ್ಸ್ ತರಾನೇ. ಮ್ಯಾಥ್ಸ್ ಹೆಂಗಿರತ್ತೆ? ನಮಗೆ ನೋಡ್ಲಿಕ್ಕೆ ಹೋಗ್ತೇವಿ, ತಿಳಿದಂಗಾಗತ್ತೆ, ಬಟ್ ತಿಳಿದಿರೋದಿಲ್ಲ, ಹೌದಾ? ಇದು ಕೂಡ ಅದೇ ರೀತಿ. ಈಗ ಗ್ರಾಮರ್ ಅಂತಂದ್ರೆ ನೋಡಿ, ಗ್ರಾಮರ್ ಅಂತಂದ್ರೆ ಒಂದ್ ರೀತಿ ಮ್ಯಾಥ್ಸ್ ಇದ್ದ ಹಾಗೆ.
ಇದು ಬಹಳ ಇಂಪಾರ್ಟೆಂಟ್. ಒಂದು ರೀತಿ ಮ್ಯಾಥಮೆಟಿಕ್ಸ್ ಸಬ್ಜೆಕ್ಟ್ ಇದೆ, ಅಂದರೆ ತಿಳಿದಂಗಾಗಿರುತ್ತೆ ಬಟ್ ತಿಳಿದಿರೋದಿಲ್ಲ. ಮ್ಯಾಥ್ಸ್ ಕೂಡ ಹಾಗೆ ತಿಳಿದಂಗಾಗಿರತ್ತೆ, ತಿಳಿದಿರೋದಿಲ್ಲ. So this is the thing what is very clearly understood. ಆದ್ದರಿಂದ ನಾನು ಈ ಕಾನ್ಸೆಪ್ಟನ್ನು ನಮ್ಗೆ ಕೊಟ್ಟಿರ್ತೇನೆ. ನೆಕ್ಸ್ಟ್ ಏನು ಮಾಡ್ಕೊಳ್ತೇನೆ, ಇದ್ರ ಬಗ್ಗೆ ವಿಶ್ಲೇಷಣೆ ಮಾಡ್ಕೊತ ಹೋಗೋದು, ಅಂದರೆ whether you have attempted right or wrong. ಹೌದಾ? ಇಲ್ಲಿ ಒಂದು ಕ್ಲೂ ಕೊಡ್ಲಿಕ್ಕೆ ಟ್ರೈ ಮಾಡ್ತೇನೆ. ಏನಂತಂದ್ರೆ I, we, you, they, ಇದಕ್ಕೆ ಏನು ಬಳಕೆ ಮಾಡ್ಬೇಕನ್ನ ಹೇಳಿದ್ದೇನೆ. ಅದರ ಮೇಲೆ ನೀವು ಹಳೀದನ್ನ, ಅಂದ್ರೆ ಇದಕ್ಕಿಂತ ಮುಂಚೆ ಜಸ್ಟ್ ಬ್ಯಾಕ್ವರ್ಡ್ ಮಾಡ್ಕೊಂಡು ವಿಡಿಯೋ ನೋಡ್ಕೋಬೇಕು, ಅಲ್ಲಿ ಗೊತ್ತಾಗತ್ತೆ. ಆಮೇಲೆ he, she, it, ಇವಕ್ಕೆ ಏನು ಬಳಕೆ ಮಾಡ್ಕೋಬೇಕು ಅಂತ ಹೇಳ್ಕೊಂಡು ಆನ್ಸರ್ಗಳನ್ನ ಮಾಡ್ಕೋಬೇಕು. ಸೊ 6 ಎಕ್ಸಾಂಪಲ್ಸ್ಗಳನ್ನ ಕೊಟ್ಟಿದ್ದೇನೆ. ನಿಮ್ ಏನು ರೆಸ್ಪಾನ್ಸ್ ಇರುತ್ತಲ್ಲ ಅದ್ರ ಮೇಲೆ ನನಗೆ ಮುಂದಿನ ಕ್ಲಾಸ್ಗಳನ್ನು ಮಾಡಲಿಕ್ಕೆ ಅನುಕೂಲ ಆಗತ್ತೆ. ನನಗನ್ಸುತ್ತೆ ಈ ಕ್ಲಾಸು ಬಹಳ ಯೂಸ್ಫುಲ್ ಆಗಿದೆ ಅಂತ ನಾನು ಅನ್ಕೊಳ್ತೀನಿ. ಎಸ್ಪೆಷಲಿ ಕನ್ನಡ ಮೀಡಿಯಂ ವಿದ್ಯಾರ್ಥಿಗಳಿಗೆ ಇದೊಂದು ಸಾಕಷ್ಟು ಏನೋ ಕ್ಲಿಷ್ಟವಾಗಿರುವಂಥ ಸಬ್ಜೆಕ್ಟನ್ನು ಈಸಿ ಆಗಲಿಕ್ಕೆ, ಡೈಜೆಸ್ಟ್ ಮಾಡ್ಕೊಳ್ಳಿಕ್ಕೆ ಈ ಒಂದು ವಿಡಿಯೋ ಅನುಕೂಲ ಆಗುತ್ತೆ ಅಂತ ಅನ್ಕೊಳ್ತೇನೆ. ಸೊ ಈ ಸೀರೀಸಲ್ಲಿ ಸುಮಾರು ಲೈಕ್ 15 to 18 ವಿಡಿಯೋಗಳಿರುತ್ತವೆ ವೀಕ್ಲಿ. ಓಕೆ, ವೀಕ್ಲಿ 2 ವಿಡಿಯೋಗಳಿರ್ತವೆ. ಯಾಕಂದ್ರೆ ನೋಡಬೇಕು, ಅದರ ಮೇಲೆ ಅರ್ಥ ಮಾಡ್ಕೋಬೇಕು. 2 to 3 ವಿಡಿಯೋಸ್ಗಳು ಮಾತ್ರ ಮಾಡ್ಕೊಳ್ತೀನಿ ನಾನು, ಯಾಕಂದರೆ ಇದು ಸಲೀಸಾಗಿ ನಿಮ್ಗೆ ಅರ್ಥ ಆಗಲಿ. ಇಷ್ಟೆಲ್ಲ ವಿಡಿಯೋದಲ್ಲಿ ನಾನು ಲೈಕ್ 18 to 20 ವಿಡಿಯೋಸ್ದಲ್ಲಿ ನಿಮಗೆ ಒಂದು ಗ್ರಾಮರ್ ಅಂತ ಅನ್ನೋಕ್ಕಿಂತ ಇಂಗ್ಲೀಷ್ ಮಾತಾಡಲಿಕ್ಕೆ ಅನುಕೂಲ ಆಗಬೇಕು, ಅದಕ್ಕೆ ನಾನು ಇದನ್ನು ಮಾಡ್ತಾ ಇರೋದು. So I hope you got the concept. ಇದೇ ರೀತಿ ನಿಮ್ಮ ಒಂದು ಸಹಕಾರ ಇರಲಿ ಅಂತ ನಾನು ಬಯಸ್ತೇನೆ. Thank you so much.